ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ದಿನ ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಜೂನ್ ತಿಂಗಳಿನ ಎರಡು ಮತ್ತು ಮೂರನೇ ತಾರೀಕಿನ ದಿನಗಳ ಮೇಷ ರಾಶಿಯ ದೈನಿಕ ಫಲಗಳನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ಎರಡು ದಿನಗಳು ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ತಪ್ಪದೇ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಇಲ್ಲಿ ಮೊದಲಿಗೆ ಜೂನ್ ತಿಂಗಳಿನ ಎರಡನೇ ತಾರೀಕಿನ ದಿನದ ಮೇಷರಾಶಿಯ ದೈನಿಕ ಫಲಗಳನ್ನು ತಿಳಿದುಕೊಳ್ಳುವುದಾದರೆ, ಈ ದಿನದಂದು ಚಂದ್ರದೇವನು ಸಿಂಹ ರಾಶಿಯ ಮೂಲಕ ನಿಮ್ಮ ಪಂಚಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಆದರೆ ಇಲ್ಲಿ ನಿಮ್ಮ ಪಂಚಮ ಭಾವದಲ್ಲಿ ಈ ಮೊದಲಿನಿಂದಲೇ ಕೇತು ಗ್ರಹದ ಉಪಸ್ಥಿತಿಯೂ ಸಹ ಇರಲಿದ್ದು, ಹೀಗಾಗಿ ಇಲ್ಲಿ ಈ ದಿನದಂದು ಚಂದ್ರ ಕೇತುವಿನ ಗ್ರಹಣದ ದೋಷದ ನಿರ್ಮಾಣವಾಗಲಿದೆ. ಇದರಿಂದಾಗಿ ಈ ದಿನದಂದು ಯಾರೊಂದಿಗೆ ಬೇಕಾದರೂ ವೈಮನಸ್ಸು ಉಂಟಾಗಬಹುದಾಗಿದೆ. ಇಲ್ಲಿ ನಿಮ್ಮ ಪಾರಿವಾರಿಕ ಜೀವನದಲ್ಲಿಯೂ ಜಾಗ್ರತೆಯ ಅವಶ್ಯಕತೆ ಖಂಡಿತ ಇರಲಿದೆ. ವಿಶೇಷವಾಗಿ ಇಲ್ಲಿ ನೀವು ಜಗಳ ಕದನದಂತಹ ಸ್ಥಿತಿಯಿಂದ ಅಂತರವನ್ನು ಸಹ ಕಾಯ್ದುಕೊಳ್ಳಬೇಕು. ಜತೆಗೆ ಈ ದಿನದಂದ ನೀವು ನಿಮ್ಮವರ ಆರೋಗ್ಯದ ಕುರಿತಾಗಿ ವಿಶೇಷ ಎಚ್ಚರಿಕೆಯನ್ನು ಸಹ ಹೊಂದಿರಬೇಕು. ಜತೆಗೆ ಇಲ್ಲಿ ಖರೀದಿಯ ಸಮಯದಲ್ಲಿಯೂ ಕೊಂಚ ಜಾಗ್ರತೆಯನ್ನ ಕೈಗೊಳ್ಳಬೇಕು ಅಥವಾ ಇಲ್ಲಿ ಉಂಟಾಗಲಿರುವ ವೃಥಾ ಖರ್ಚುಗಳನ್ನು ನಿಯಂತ್ರಿಸಬೇಕಾಗುವುದು. ಇಲ್ಲಿ ಉಂಟಾಗಲಿರುವ ಚಂದ್ರ ಕೇತುವಿನ ಗ್ರಹಣ ದೋಷವು ನಿಮ್ಮ ಮನಸ್ಸನ್ನು ವಿಚಲಿತಗೊಳಿಸಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿ ಅತೀವ ಚಿಂತೆ ಮನೆ ಮಾಡಿರುವುದರ ಜೊತೆಗೆ ಇಲ್ಲಿ ನಿಮ್ಮಲ್ಲಿ ಒಂದು ತೆರನಾದ ಭಯದ ಸ್ಥಿತಿ ಕಂಡುಬರಲಿದೆ. ಇಲ್ಲಿ ವಿಶೇಷವಾಗಿ ಜಮೀನಿನ ಖರೀದಿ ಅಥವಾ ಮಾರಾಟದ ವೇಳೆಯಲ್ಲಿಯೂ ಎಚ್ಚರಿಕೆಯನ್ನು ಹೊಂದಿರಬೇಕಿದ್ದು, ಈ ದಿನದಂದು ನೀವು ತಪ್ಪು ನಿರ್ಧಾರಗಳನ್ನು ಸಹ ಕೈಗೊಳ್ಳಬಹುದಾದ ಸಾಧ್ಯತೆ ಇರಲಿದೆ. ಹೀಗಾಗಿ ಇಲ್ಲಿ ನೀವು ಏನೇ ನಿರ್ಣಯ ಕೈಗೊಳ್ಳ ಬಯಸಿದ್ದರೂ ಅದಕ್ಕೂ ಮುನ್ನ ಹಿರಿಯರ ಸಲಹೆ ಸೂಚನೆ ಪಡೆದುಕೊಳ್ಳುವುದು ಉತ್ತಮವಾಗಿರಲಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೂ ಸಮಯ ಅಷ್ಟೊಂದು ಉಚಿತವಾಗಿ ಸಾಬೀತಾಗಲಾರದು. ಹೀಗಾಗಿ ಈ ದಿನದಂದು ವಿದ್ಯಾರ್ಥಿಗಳು ವೃಥಾ ವಿಷಯಗಳಲ್ಲಿಯೇ ಸಮಯವನ್ನು ಪೋಲು ಮಾಡಬಹುದಾಗಿದೆ. ಇಲ್ಲಿ ವಿದ್ಯಾರ್ಥಿಗಳು ಓದಲು ಕುಳಿತುಕೊಳ್ಳುತ್ತಾರಾದರೂ ಓದಿನ ಪ್ರತಿ ಗಂಭೀರತೆ ಹೊಂದಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಇನ್ನು ಈ ವಿಶೇಷ ದಿನದಂದು ನೀವು ನಿಮ್ಮ ಸಂಬಂಧಗಳಲ್ಲಿ ಅಥವಾ ವೈವಾಹಿಕ ಜೀವನದಲ್ಲಿ ಯಾರಿಂದಲೂ ಹೆಚ್ಚು ನಿರೀಕ್ಷೆಯನ್ನ ಇಟ್ಟುಕೊಳ್ಳಬಾರದು. ಇದರ ಜೊತೆಗೆ ಇಲ್ಲಿ ವ್ಯಾಪಾರಿಗಳ ಪಾಲಿಗೂ ಸಮಯ ಮಿಶ್ರ ಫಲಗಳಿಂದ ಕೂಡಿರಬಹುದಾಗಿದೆ. ಈ ದಿನದಂದು ಸ್ಟಾಕ್ ಮಾರ್ಕೆಟ್ ಕಮೋಡಿಟಿ ಸೆಕ್ಟರ್ನಲ್ಲಿಯೂ ನಿಮಗೆ ನಕಾರಾತ್ಮಕ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಯಾತ್ರೆಗಳ ಸಂಬಂಧವು ಸಮಯ ಅಷ್ಟೊಂದು ಉತ್ತಮವಾಗಿರದ ಕಾರಣ ಇಲ್ಲಿ ಯಾತ್ರೆಗಳನ್ನು ಮುಂದೂಡುವುದೇ ಉತ್ತಮವಾಗಿರಲಿದೆ. ಅತ್ಯವಶ್ಯಕ ಯಾತ್ರೆಗಳಾಗಿದ್ದರೆ ವಿಶೇಷ ಪರಿಹಾರೋಪಾಯದ ನಂತರದಲ್ಲಿಯೇ ಯಾತ್ರೆಗಳನ್ನು ಮುಂದುವರೆಸಬೇಕು. ವಿಶೇಷವಾಗಿ ಇಲ್ಲಿ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಮಧ್ಯದಲ್ಲಿಯೂ ವಾಗ್ವಾದಗಳು ನೆರವೇರಬಹುದಾದ ಸಾಧ್ಯತೆಗಳು ಇರಲಿವೆ. ಇಲ್ಲಿ ನೀವು ನಿಮ್ಮ ಸಂಗಾತಿಯ ತಪ್ಪುಗಳನ್ನು ನಿರ್ಲಕ್ಷ್ಯ ಮಾಡುವುದರ ಮೂಲಕ ಮುನ್ನಡೆಯಬೇಕಾಗುವುದು. ಇಲ್ಲದೆ ಹೋದಲ್ಲಿ ವೃಥಾ ಮನಸ್ಸು ವಿಚಲಿತಗೊಳ್ಳಲಿದೆ. ಇದರ ಪ್ರಭಾವಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಕಂಡುಬರಲಿದ್ದು, ಇದು ನಿಮ್ಮ ಪ್ರಗತಿಯ ವೇಗವನ್ನು ಸಹ ಕುಂಠಿತಗೊಳಿಸಬಹುದಾಗಿದೆ. ಹಾಗೆ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಕೆಲ ಬಾರಿ ಅಸಹನೀಯ ವಾತಾವರಣವೂ ಕೂಡ ಕಂಡುಬರಲಿದೆ.
ಆದರೆ ಇದು ತಾತ್ಕಾಲಿಕವಾಗಿರಲಿದ್ದು ಈ ಸಂಬಂಧ ಹೆಚ್ಚು ಬಾಧಿತರಾಗಬಾರದು. ಇಲ್ಲಿ ನಿಮ್ಮ ಪರಿವಾರದ ಹಿರಿಯರು ಪರಿಸ್ಥಿತಿಯನ್ನು ಸುಧಾರಿಸುವ ಕಾರ್ಯವನ್ನು ಸಹ ಖಂಡಿತ ಮಾಡಲಿದ್ದಾರೆ. ಇನ್ನು ಇದರ ನಂತರದಲ್ಲಿ ಇಲ್ಲಿ ಜೂನ್ ತಿಂಗಳಿನ ಮೂರನೇ ತಾರೀಕಿನ ದಿನದ ಮೇಷರಾಶಿಯ ದೈನಿಕ ಫಲಗಳನ್ನು ತಿಳಿದುಕೊಳ್ಳುವುದಾದರೆ, ಈ ದಿನದಂದು ಕೂಡ ಚಂದ್ರದೇವನು ನಿಮ್ಮ ಪಂಚಮ ಭಾವದಲ್ಲಿ ಕೇತುವಿನೊಂದಿಗೆ ಯುತಿಯನ್ನು ಹೊಂದಲಿರುವನು. ಹೀಗಾಗಿ ಇಲ್ಲಿಯೂ ಕೂಡ ಗ್ರಹಣ ದೋಷದ ನಿರ್ಮಾಣವಾಗಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಅತೀವ ಕ್ರೋಧದ ವೃದ್ಧಿ ಉಂಟಾಗಲಿದೆ. ಜತೆಗೆ ಈ ದಿನದಂದು ನಿಮ್ಮ ವೈಮನಸ್ಸುಗಳು ಯಾರೊಂದಿಗೆ ಬೇಕಾದರೂ ಸುಲಭಕ್ಕೆ ಏರ್ಪಡಬಹುದಾಗಿದೆ. ಹೀಗಾಗಿ ಈ ದಿನದಂದು ನೀವು ಏನೇ ಮಾತನಾಡುವಿರಾದರೂ ಅಳೆದು ತೂಗಿ ಮಾತನಾಡಬೇಕು. ಇಲ್ಲಿ ನೀವು ಬಾಯ್ತಪ್ಪಿ ಆಡುವ ಒಂದೇ ಒಂದು ಅಪಶಬ್ದವು ನಿಮ್ಮವರೊಂದಿಗೆ ಶಾಶ್ವತ ವೈಮನಸ್ಸುಗಳನ್ನು ಹುಟ್ಟು ಹಾಕಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ನೀವು ನಿಮಗಿಂತಲೂ ಕಿರಿಯರೊಂದಿಗೆ ಹೆಚ್ಚು ಜಾಗ್ರತೆಯ ಪೂರ್ವಕ ನಡೆದುಕೊಳ್ಳಬೇಕು. ಅವರೊಂದಿಗೆ ಯಾವುದೇ ಕಾರಣಕ್ಕೂ ವಿವಾದಗಳನ್ನು ಮಾಡಿಕೊಳ್ಳಲು ಹೋಗಬಾರದು. ಇದರ ಜತೆಗೆ ಈ ದಿನದಂದು ನೀವು ಸರ್ಕಾರಿ ಅಧಿಕಾರಿಗಳೊಂದಿಗೂ ಹೆಚ್ಚು ಎಚ್ಚರಿಕೆಯ ಪೂರ್ವಕ ನಡೆದುಕೊಳ್ಳಬೇಕು. ಸರ್ಕಾರಿ ಅಧಿಕಾರಿಗಳೊಂದಿಗೆ ವಾದ ವಿವಾದಗಳನ್ನು ಮಾಡುವುದು ಅಥವಾ ಸರ್ಕಾರಿ ನಿಯಮಗಳ ವಿರುದ್ಧ ಹೋಗುವುದು ಕೂಡ ಮಾಡಬಾರದು. ಇಲ್ಲದೆ ಹೋದಲ್ಲಿ ಈ ದಿನದಂದು ನೀವು ವೃಥಾ ದಂಡ ತೆರಬೇಕಾಗಿಯೂ ಬರಲಿದೆ. ಆದಾಗ್ಯೂ ಈ ದಿನದಂದು ಸಣ್ಣ ಸಣ್ಣ ಯಾತ್ರೆಗಳ ಯೋಗಗಳು ನಿರ್ಮಾಣಗೊಳ್ಳಲಿವೆ. ಆದರೆ ಇಲ್ಲಿ ನೀವು ಈ ಯಾತ್ರೆಗಳನ್ನು ಸಹ ಹೆಚ್ಚು ಜಾಗ್ರತೆ ಪೂರ್ವಕ ಕೈಗೊಳ್ಳಬೇಕು. ಇಲ್ಲಿ ನೀವು ಯಾತ್ರೆಗಳ ವೇಳೆಯಲ್ಲಿಯೂ ಅಡೆತಡೆಗಳು ಬಾಧಿಸಬಹುದಾದ ಸಾಧ್ಯತೆ ಇರಲಿದೆ. ಇಲ್ಲಿ ನಿಮ್ಮ ಅವಶ್ಯಕ ಯಾತ್ರೆಗಳನ್ನು ಪ್ರಾರಂಭಿಸುವುದಕ್ಕೂ ಮುನ್ನ ವಿಶೇಷ ಪರಿಹಾರೋಪಾಯಗಳನ್ನು ಮಾಡಿಕೊಳ್ಳಬೇಕಿದ್ದು, ಇದರಿಂದಾಗಿ ಈ ದಿನದಂದು ನೀವು ಹೊರಡುವ ಯಾತ್ರೆಗಳು ಖಂಡಿತ ಸಫಲತೆಯನ್ನು ಹೊಂದಲಿವೆ. ಇನ್ನು ಈ ದಿನದಂದು ವಿದ್ಯಾರ್ಥಿ ಜಾತಕದವರ ಏಕಾಗ್ರತೆಯಲ್ಲಿಯೂ ಭಂಗ ಉಂಟಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ತಪ್ಪು ಸಂಘ ದುಶ್ಚಟಗಳತ್ತ ಆಕರ್ಷಿತರಾಗಬಹುದಾಗಿದ್ದು, ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿದೆ. ವಿಶೇಷವಾಗಿ ಇಲ್ಲಿ ನೀವು ಯಾವುದಾದರೂ ತಪ್ಪು ಸಲಹೆಯೊಂದರಲ್ಲಿ ಸಿಲುಕಿಕೊಳ್ಳಬಹುದಾಗಿದ್ದು, ಇದರಿಂದಾಗಿ ಮುಂದೆ ಸಮಸ್ಯೆಗೂ ನೀವು ಈಡಾಗಬಹುದಾಗಿದೆ. ಈ ದಿನದಂದು ನೀವು ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ ಸಂಬಂಧವು ಎಚ್ಚರಿಕೆ ಹೊಂದಿರಬೇಕಾಗಿ ಬರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಈ ಎರಡು ದಿನಗಳು ನಿಮ್ಮ ಪಾಲಿಗೆ ಲಾಭದಾಯಕವಾಗಿ ಸಾಬೀತಾಗಲಿದ್ದು, ತಪ್ಪದೇ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಇದು ಈ ಎರಡು ದಿನಗಳ ಮೇಷ ರಾಶಿಯ ಫಲಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.